ಕೊಡಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಇದು ಹೇಳದೆ ಹೋದರೆ ಯಾರಿಗೂ ಕೂಡ ಅರ್ಥ ಆಗೋದೇ ಇಲ್ಲ. ಒಂದು ವಾಕ್ಯವನ್ನು ನಾವು ನೋಡಿಕೊಳ್ಳೋಣ. ಬಡವರಿಗೆ ದಯೆ ತೋರಿಸುವವನು ಯೆಹೋವನಿಗೆ ಸಾಲ ಕೊಡುವನು. ಈ ವಾಕ್ಯವು ಆಮೇಲೆ ಯಾಕೋಬ 1:27 ಪ್ರಕಾರ ದಿಕ್ಕಿಲ್ಲದವರನ್ನು ವಿಧವೆಯರನ್ನು ಪರಾಂಬರಿಸುವುದು ಸಂತುಷ್ಟಿ ಸಹಿತವಾದ ಭಕ್ತಿ. ಈ ಎರಡು ವಾಕ್ಯಗಳು ಕೂಡ ನನ್ನ ಹೃದಯದಲ್ಲಿ ಬಹಳವಾಗಿ ಕಾರ್ಯ ಮಾಡಿತು. 6 ವರ್ಷಗಳಿಂದ ಕೂಡ ನಾನು ಕ್ರಿಸ್ಮಸ್ ಹಬ್ಬ ಬಂದಾಗ ನಾನು ನನ್ನ ಮನೆಗೆ ನನ್ನ ಮಕ್ಕಳಿಗೆ ನಾನು ಬಟ್ಟೆ ತಗೊಳ್ಳೋದಿಲ್ಲ. ಇದು ಹೆಚ್ಚಳಿಕೆ ಅಲ್ಲ, ಕರ್ತನು ನಡೆಸಿದಂಥದ್ದನ್ನು ನಾನು ದೇವರ ಮಕ್ಕಳ ಸಮೂಹದಲ್ಲಿ ನಾನು ಹೇಳಲೇಬೇಕು, ದೇವರ ಕೃಪೆಯನ್ನು ನಾನು ನೆನೆಸಲೇಬೇಕು. ಹಾಗಾಗಿ ನಾನೇನು ಮಾಡ್ತಾ ಇದ್ದೆ, 6 ವರ್ಷದಿಂದ ಯಾರು ಅನಾಥರಾಗಿ ಹಾಸ್ಟೆಲ್ಗಳಲ್ಲಿದ್ದಾರೋ ಅಲ್ಲೆಲ್ಲ ಹೋಗ್ಬಿಟ್ಟು ನಾನು ಒಂದು ಬಟ್ಟೆಗಳನ್ನ ತೊಗೊಂಡೋಗಿ ಗಿಫ್ಟ್ ಕೊಟ್ಟರೆ, ಅವರು ಕೊಟ್ಟಾಗ ನಗಾಡಿದಾಗ ನನಗೆ ನಿಜವಾದಂಥ ಕ್ರಿಸ್ಮಸ್ನ ನಿಜವಾಗ್ಲೂ ಆಚರಿಸ್ತಾ ಇದ್ದೆ, ನಿಜವಾಗ್ಲೂ ಸಂತೋಷ ಆಗ್ತಾ ಇದ್ದು. ನಮ್ಮ ಮನೆಯವರು ನಾವು ಎಲ್ಲರೂ ಕೂಡ ಈ ಸೇವೆಯಲ್ಲಿ 6 ವರ್ಷದಿಂದ ನಾವು ಮಾಡ್ತಾ ಬಂದ್ವಿ. ಅದೇ ರೀತಿಯಲ್ಲಿ 2 ವರ್ಷಗಳಿಂದ ಈ ವಾಕ್ಯದೊಟ್ಟಿಗೆ ನನ್ನೊಟ್ಟಿಗೆ ಮಾತನಾಡಿ ಎಲ್ಲೆಲ್ಲಿ ವಿಧವೆಯರಿದ್ದಾರೋ, ಎಲ್ಲೆಲ್ಲಿ ರಸ್ತೆ ಬದಿಯಲ್ಲಿ ನಿರ್ಗತಿಕರಾಗಿದ್ದಾರೋ ಅಲ್ಲಿ ಮತ್ತು ಅನಾಥರಾಗಿರುವಂಥ ಪ್ರತಿ ಮಕ್ಕಳ ಮಧ್ಯದಲ್ಲಿ ನಾನು ಸೇವೆ ಮಾಡಬೇಕೆಂಬುದಾಗಿ ದೇವರು, ಏಕೆಂದರೆ ಇದೊಂದು ವಾಕ್ಯವನ್ನು ನೋಡ್ಕೊಳ್ಳೋಣ. ಯೋಹಾನನು ಬರೆದ ಪತ್ರಿಕೆ 2ನೇ ಅಧ್ಯಾಯ 27ನೇ ವಚನದಲ್ಲಿ, ಆದರೆ ಆತನಿಂದ ನೀವು ಹೊಂದಿದ ಅಭಿಷೇಕವು ನಿಮ್ಮಲ್ಲಿ ನೆಲೆಗೊಂಡಿದ್ದರಿಂದ ಯಾವನಾದರೂ ನಿಮಗೆ ಉಪದೇಶ ಮಾಡುವುದು ಅವಶ್ಯವಿಲ್ಲ. ಆತನು ಮಾಡಿದ ಅಭಿಷೇಕವು ಎಲ್ಲ ವಿಷಯಗಳಲ್ಲಿ ನಿಮಗೆ ಉಪದೇಶ ಮಾಡುವಂಥದ್ದಾಗಿತ್ತು. ದೇವರ ಒಂದು ಅಭಿಷೇಕವು ನಮ್ಮಲ್ಲಿ ಇರುವಾಗ ಯಾರೂ ಕೂಡ ನಮ್ಮನ್ನು ಉಪದೇಶ ಮಾಡಲಿಕ್ಕಾಗಲಿ ಅಥವಾ ಏನೇ ಒಂದು ನಡೆಸ್ಬೇಕಂತ ಹೇಳಬೇಕೆಂಬುದಾಗಿ ಯಾರೂ ಇಲ್ಲ ಎಂಬುದಾಗಿ ಈ ವಾಕ್ಯದ ಪ್ರಕಾರ ಹಳ್ಳಿಗಳಲ್ಲಿ ನಿರ್ಗತಿಕರಾಗಿ ಇರುವಂಥ ರಸ್ತೆ ಬದಿಯಲ್ಲಿ ಅವ್ರನ್ನ ಕಂಡ್ರೆ ನನಗೇನೋ ಒಂಥರ ಒಂದು ಬಡ ಒಂದು ನಿರ್ಗತಿಕರಾಗಿ ಬಿದ್ದಂಥ ಒಂದು ಮನುಷ್ಯನಿಗೆ ಆಹಾರವನ್ನು ಕೊಡೋದರ ಮೂಲಕ ದೇವರ ಸುವಾರ್ತೆ, ದೇವರ ಪ್ರೀತಿಯನ್ನು ನಾನು ಸಾರ್ಬೇಕಂತೇಳಿ ದೇವರು ನನ್ನ ಹೃದಯದಲ್ಲಿ ಕಾರ್ಯ ಮಾಡಿದ್ದ. ಅದೇ ರೀತಿಯಲ್ಲಿ ನನಗೆ ಬಹಳ ದಿನದಿಂದ ಒಂದು ಯಾರ್ದು ಸಪೋರ್ಟು ಏನೂ ಇಲ್ಲ. ನಾನು ಅಡುಗೆ ಮಾಡ್ಕೊಳ್ತಾ ಇದ್ದೆ ಒಂಟಿಯಾಗಿ. ನಾನು ಏನು ಮಾಡ್ತಾ ಇದ್ದೆ ಅಂದರೆ ಎಲ್ಲಿ ವಿಲೇಜ್ ಸಿಗುತ್ತೆ ಅಲ್ಲಿ ಹೋಗ್ತಾ ಇದ್ದೆ. ಅದೇ ರೀತಿಯಲ್ಲಿ ಜೈರಾವ್ ಬ್ರದರ್ ಅವರು ಇದ್ದಾರೆ, ಅವ್ರು ಏನು ಮಾಡ್ತಾ ಇದ್ರು, ನಮ್ಮ ಮನೆಗೆ ಪ್ರೇಯರಿಗೆ ಬಂದಾಗ, ನೀನು ಎಲ್ಲ ಟ್ಯಾಲೆಂಟ್ಗಳು ನಿನ್ನ ಹತ್ರ ಇದೆ, ನಿನ್ನ ಸೇವೆಗೆ ಹೊರಗಡೆ ಬರಬೇಕು. ನಾನು ಎಲ್ಲಿ ಸೇವೆ ಮಾಡಬೇಕು, ಎಲ್ಲಿ ನಮ್ಮ ಗೊತ್ತಾಗ್ತಾ ಇಲ್ಲ ಬ್ರದರ್, ನಾನು ಏನು ಮಾಡಲಿ? ಅವ್ರು ಏನು ಮಾಡಿದ್ರು, ನಮ್ಮ ಒಂದು ಸಭೆಯಲ್ಲಿರುವಂಥ ವಿಸಿಟಿಂಗ್ಗೆ ಬಂದಾಗ ಅವರ ಅಂದರೆ ಅವ್ರ ಚರ್ಚ್ನಲ್ಲಿರುವಂಥವ್ರಿಗೆ ಕೆಲವು ಮೆಸೇಜ್ ಆಗಲಿ ಆರಾಧನೆ ಆಗಲಿ ನೀನು ನಡೆಸು, ಅದೇ ರೀತಿಯಲ್ಲಿ ಕೆಲವು ಗ್ರಾಮಗಳಿದೆ, ಹಳ್ಳಿಗಳಿವೆ ಮಾಡ್ಬೋದು ಎಂಬುದಾಗಿ ಅವ್ರು ನನಗೆ ಹೋದ ಕಡೆಗಳೆಲ್ಲ ವಾಕ್ಯ ಕೊಡೋದು, ಪ್ರಾರ್ಥನೆಯಲ್ಲಿ ಉಪಯೋಗಿಸ್ಕೊಳ್ಳೋದು, ಆ ಥರ ನನಗೆ ಸ್ವಲ್ಪ ಧೈರ್ಯ ಬಂತು ಮತ್ತು ಸ್ವಲ್ಪ ನನಗೆ ಚೆನ್ನಾಗಿ ಒಂದು ಅನುಭವ ಆದಂಗಾಯಿತು. ಅದೇ ರೀತಿಯಲ್ಲಿ ಜರ್ಮಿಯ ಪಾಸ್ಟರ್ ಅವರು ಕೂಡ ಅವ್ರ ಬಳಿಯಲ್ಲಿ ನಾನು ಡಿಪ್ಲೊಮೊ ಟ್ರೈನಿಂಗ್ ಮಾಡಬೇಕಾದ್ರೆ ಅವರು ಬರ್ತ್ಡೇ ಬಂದಾಗ ಏನು ಮಾಡ್ತಿದ್ರು ಅಂದರೆ ಎಲ್ಲರೂ ಸೇರಿ ನಾವು ಒಂದು ಟೀಮಾಗಿ ಒಂದು ಅಕ್ಕಿ ಮತ್ತು ಬೇಳೆ ಎಲ್ಲ ಕೂಡಿಸಿ ಯಾರ್ದಾರು ಒಬ್ಬರಿಗೆ ನಾವು ಹೋಗಿ ಕೊಡ್ತಾ ಇದ್ವಿ. ಅದು ಅಭ್ಯಾಸ ಆದಾಗಿಂದ ನಾನು ಏನು ಮಾಡ್ತಿದ್ದೆ, ಎಲ್ಲ ಕೂಡಿ ಇದೇ ರೀತಿ ಕೂಡ ನಾನು ಮಾಡ್ತಾ ಇದ್ದೆ. ಅದೇ ರೀತಿಯಲ್ಲಿ ನಮ್ಮ ಬ್ಯಾಂಗ್ಳೂರಿನಿಂದ ಇರುವಂಥ ನಮ್ಮ ಪ್ರಜೋಪಕಾರಿ ಅಂಕಲ್ ಕೂಡ ನನಗೆ 25 ವರ್ಷದಿಂದ ಅವರು ಕೂಡ ಪರಿಚಯ. ಈ ಚಾರಿಟಿ ಬಗ್ಗೆ ನನಗೆ ಬೇಕಾದಂಥ ಅಡ್ವೈಸ್ಗಳು, ಸಲಹೆಗಳು, ಯಾವ ರೀತಿ ಮಾಡಬೇಕು, ಯಾವ ರೀತಿ ಫ್ರೆಂಡ್ಶಿಪ್ ಮಾಡ್ಕೋಬೇಕು, ಟ್ರೈನಲ್ಲಿ ಹೋದ್ರೆ, ಬಸ್ಸಲ್ಲಿ ಹೋದ್ರೆ ಈ ರೀತಿ ನೀನು ಫ್ರೆಂಡ್ಶಿಪ್ ಮಾಡ್ಕೊಂಡು ಸೇವೆ ಯಾವ ಥರ ಮಾಡಬೇಕು. ನಾವು ಸುಮ್ಮನೆ ಸುವಾರ್ತೆ ಹೇಳಿದ್ರೆ ಅದು ಉಪಯೋಗಕ್ಕೆ ಬರೋದಿಲ್ಲ. ನಾವೇನಾದ್ರೂ ಒಂದು ಕೊಟ್ಟರೆ, ಯೇಸು ಸ್ವಾಮಿ ಕೂಡ ನಮ್ಮನ್ನ ಸುಮ್ಮನೆ ತಗೊಳ್ಳಿಲ್ಲ, ಕೊಂಡುಕೊಳ್ಳಿಲ್ಲ, ತನ್ನ ರಕ್ತವನ್ನು ಕೊಟ್ಟು ಆತನು ಕೊಂಡುಕೊಂಡ ರೀತಿಯಲ್ಲಿ ಕ್ರಿಸ್ತನು ನಾವು ಕೂಡ ಬರೀ ಮಾತಿನಿಂದ ನಾವು ಪ್ರೀತಿಸಿದ್ರೆ ಅದು ಪ್ರಯೋಜನವಿಲ್ಲ ಅಂದ ಮದರ್ ತೆರೇಸದ ಬೋರ್ಡ್ ಹಾಕ್ಬಿಟ್ಟು ನಾನು ಏನು ಮಾಡ್ತೀನಿ ಅಂತಂದ್ರೆ, ಸುವಾರ್ತೆ ಪ್ರತಿಯೊಬ್ಬರು ಕೂಡ ಯೂಟ್ಯೂಬ್ ಆಗಲಿ ಫೇಸ್ಬುಕ್ ಆಗಲಿ ಎಲ್ಲ ಕೂಡ ನೋಡ್ಲಿ ಎಂಬುದಾಗಿ ಮೂಕ ಸುವಾರ್ತೆ ನಾನು ಸಾರುವವಳಾಗಿದ್ದೇನೆ 2 ವರ್ಷದಿಂದ. ಈ ರೀತಿಯಾಗಿ ಸಾರಬೇಕಾದ್ರೆ ಸ್ವಲ್ಪ ನನಗೆ ಗಡಿಬಿಡಿ ಆಯಿತು, ಸ್ವಲ್ಪ ನನಗೆ ಅವಮಾನಗಳಾಯಿತು, ಸ್ವಲ್ಪ ನನಗೆ ತುಂಬ ಸಂಕಟ ಆಯಿತು. ನನಗೆ ಎಲ್ಲಿ ಪ್ಲೇಸ್ ಇಲ್ಲ, ಜಾಗ ಇಲ್ಲ. ನಾನು ಪ್ರಾರ್ಥನೆ ಮಾಡ್ತಾ ಇದ್ದೆ. ಒಂದ್ಸಾರಿ ಸುನಿಲ್ ಬ್ರದರ್ ಇದ್ದಾರೆ, ಅವರು ಮಾತಾಡ್ತಿರ್ಬೇಕಾದ್ರೆ ಏನಂತಂದ್ರೆ ಎಲ್ಲೂ ಜಾಗ ಇಲ್ಲ ಅಂತಂದ್ರೆ ರೈಲ್ವೆ ಸ್ಟೇಷನ್ ಫ್ರೀ ಆಗಿರುತ್ತಲ್ಲ ಅಂತ ಹೇಳ್ಬಿಟ್ಟು ಅವ್ರು ಜನರಲ್ ಆಗಿ ಮಾತಾಡಿದ್ರು. ಆದ್ರೆ ಆ ಮಾತು ನನ್ನ ಮನಸ್ಸಿನಿಗೆ ನಿಜವಾಗ್ಲೂ ಕಾರ್ಯ ಮಾಡ್ತು. ದೇವರೇ, ನನಗೆ ಯಾವುದು ಸ್ಥಳ ಇಲ್ಲಪ್ಪ, ಎಲ್ಲಿ ಮಾಡಬೇಕು ನನ್ನ ಸೇವೆ ಅಂತ ರೈಲ್ವೆ ಸ್ಟೇಷನಲ್ಲಿ ಹೋಗಿ ಕಣ್ಣೀರಿನಿಂದ ಪ್ರಾರ್ಥಿಸಿ ದುಃಖದಿಂದ ನಾನು ಅನಾಥ ಮಕ್ಕಳಿಗೆ ನಿಜವಾಗ್ಲಿ ಅವರಿಗೆ ಆ ಒಂದು ಆಹಾರವನ್ನು ತಯಾರಿಸುವಾಗ ನನ್ನ ಕುಟುಂಬ, ನನ್ನ ಮಕ್ಕಳು ಎಲ್ಲ ಕೂಡ ಸಹಾಯ ಮಾಡಿ ಅವರಿಗೆ ನಾನು ಸೇವೆ ಸಲ್ಲಿಸಿ ಊಟ ಕೊಟ್ಟು ನಾನು ಇದು ಮಾಡ್ತಾ ಇದ್ದೆ. ತುಂಬ ಜನರು ಪಾಸ್ಟ್ರು, ಲೀಡರ್ಸು ಇದರಿಂದ ನನಗೆ ತುಂಬ ಪರಿಚಯ ಆದರು. ತುಂಬ ಜನಗಳು ನನಗೆ ಗೌರವ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದೇ ರೀತಿಯಲ್ಲಿ ಅದಾದಮೇಲೆ ಮತ್ತೆ ನಮ್ಮ ಅಂಕಲ್ ಕೂಡ ಸ್ವಲ್ಪ ಅಡ್ವೈಸು ಎಲ್ಲ ಕೊಟ್ಟು ಅದಕ್ಕೆ ಸಪೋರ್ಟ್ ಮಾಡ್ತಾ ಬಂದರು ನನಗೆ. ಫೈನಾನ್ಷಿಯಲ್ ಆಗಲಿ ಮತ್ತು ಗೈಡೆನ್ಸ್ ಆಗಲಿ ಧೈರ್ಯ ಆಗಲಿ ಪ್ರತಿ ವಿಷಯದಲ್ಲಿ ನನಗೆ ಸಹಾಯ ಮಾಡ್ತಾ ಬಂದರು. ಈ ರೀತಿ ಮತ್ತು ನಮ್ಮ ತಂದೆ ತಾಯಿಗಳು, ನಮ್ಮ ತಾಯಿ ಯಾರೇ ಒಂದು ಹಸಿವಿನಿಂದ ಬಂದರೂ ಕೂಡ ಹೊರಗಡೆ ಅದೇ ರೀತಿಯಾಗಿ ಕಳಿಸೋದಿಲ್ಲ. ಈ ರೀತಿಯಾಗಿ ನಮ್ಮ ತಂದೆ ತಾಯಿ ಕಲ್ತ್ಕೊಂಡಂಥ ಒಂದು ಆಹಾರವನ್ನು ಕೊಟ್ಟಾಗ ನಾವು ದೇವರಿಗೆ ಕೊಟ್ಟಂಗೆ, ನನ್ನ ಬಂದು ನನಗೆ ನೋಡಿದ್ರಾ ಕೊಟ್ಟಿದ್ರಾ ಅಂತ ಆ ವಾಕ್ಯದ ಮೂಲಕ ಎಲ್ಲ ದೇವರು ನನ್ನನ್ನು ನಡೆಸಿ ಈ ರೀತಿಯಾಗಿ ಆ ರೀತಿಯಾಗಿ ನಾನು ಪ್ರಾರ್ಥನೆ ಮಾಡಬೇಕಾದ್ರೆ ಏನಾಯ್ತಂದ್ರೆ, ರೈಲ್ವೆ ಸ್ಟೇಷನಲ್ಲಿ ಕೊಟ್ಟು ಮತ್ತೆ ನಾಗಶೆಟ್ಟಿ ಕೊಪ್ಪದಲ್ಲಿ ಎಲ್ಲ ವಿಲೇಜ್ಗಳು, ಸ್ಲಮ್ ಏರಿಯಾದಲ್ಲಿ ಎಷ್ಟೋ ದೂರಗಳು ಹೋಗ್ತಾ ಇದ್ದೆ. ಗಾಂಧಿವಾಡ ಇಲ್ಲೆಲ್ಲ ಸಭೆಗಳಿದೆ, ಸಭೆಗಳು ಇಲ್ಲದೇ ಇರುವಂಥ ಸ್ಥಳದಲ್ಲಿ ಸೇವೆ ಎಲ್ಲಿ ಅವಶ್ಯಕತೆ ಅಲ್ಲಿ ಹೋಗ್ಬೇಕಂತೇಳಿ ಮಾಡ್ತಾ ಇದ್ದೆ. ಅವಾಗ ಒಂದು ದಿನ ದೇವರೇ ನನಗೆ ಒಂದು ಸ್ಥಳ ಬೇಕು ಅಂತ ನಾನು ಪ್ರಾರ್ಥನೆ ಮಾಡಿ ಹೇಳಿದ್ರೆ 50,000 ಈ ಥರ ಎಲ್ಲ ಜಾಸ್ತಿ ಹೇಳ್ತಾ ಇದ್ರು. ನಾನು ಪ್ರಾರ್ಥನೆ ಮಾಡಿ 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 ಹೇಳ್ತಾ ಇದ್ದೆ. ಅವಾಗ ನನಗೇನು ಅನ್ನಿಸ್ತು, ನಮ್ಮ ಅತ್ತೆಯವರಿಗೆ ನಾನು ಕೇಳಿದೆ ಏನಂತಂದರೆ, ಇಲ್ಲಿರುವಂಥ ಈ ಸ್ಥಳವನ್ನು ನಾನು ಒಂದು ಅಡುಗೆ ಮಾಡಲಿಕ್ಕೆ ನಾನು ಮಾಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು, ಇದರಲ್ಲಿ ನಮ್ಮ ಅತ್ತೆ ದೊಡ್ಡ ಪಾರ್ಟ್. ಯಾಕಂದರೆ ಈ ಕಾಲದಲ್ಲಿ ಮಕ್ಕಳು, ಮಗಳು ಎಷ್ಟೇ ಇದ್ರೂ ಕೂಡ ಸೇವೆಗೆ ಬಾಗಿಲು ತೆರೆಯೋಗಿದ್ದಿಲ್ಲ. ನಾನು ಸತ್ ಮೇಲೆ ನೀವು ತಗೊಳ್ಳಿ ಅಂತ ಹೇಳ್ಬೋದು, ಅಕಸ್ಮಾತ್ ನನಗೂ ಅರ್ಧ ಭಾಗ ಕೊಡಿ ಅಂತ ಹೇಳ್ಬೋದು. ಆದರೆ ನಮ್ಮ ಅತ್ತೆ ಇದರಲ್ಲಿ ತುಂಬ ಮುಖ್ಯವಾದಂಥ ದೊಡ್ಡ ಒಂದು ಪಾತ್ರವನ್ನು ವಹಿಸಿ ನೀವು ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನನಗೆ ಧೈರ್ಯ ಕೊಟ್ಟು ಅವರು ಈ ಸ್ಥಳವನ್ನು ಕೊಟ್ಟರು. ಆಗ ಅಬ್ರಹಾಮನು ಒಂದು ಸಂದರ್ಭ ನನಗೆ ನೆನಪು ಬಂತು. ಏನಂತಂದರೆ, ಆ ಒಂದು ಬಾವಿ ಹತ್ರ ಹೋದಾಗ ಹಾಗಳ ಆ ಒಂದು ಮಗುವನ್ನು ಕೂತ್ಕೊಂಡು ಅತ್ತಾಗ ಬೆರ್ಷಬದಲ್ಲಿ ಅಲೆದಾಡಿದಳು. ನಾನು ಕೂಡ ಹಳ್ಳಿ ಹಳ್ಳಿಗಳಲ್ಲಿ ಜಾಗ ಇಲ್ದಲ್ಲಿ ಈ ರೀತಿಯಾಗಿ ನಾನು ಅಲೆದಾಡ್ತಿದ್ನಲ್ಲ ಅಂತೇಳಿ ಅವಾಗ ನನಗೆ ಈ ಸ್ಥಳ ಏನನ್ನಿಸ್ತಂದ್ರೆ ಭಾಳ ಇದು ದೊಡ್ಡ ಅರಮನೆ ಥರ ನನಗೆ ಕಾಣ್ತು, ದೊಡ್ಡ ಒಂದು ಬಿಲ್ಡಿಂಗ್ ಥರ ಕಾಣ್ತು. ಒಂದೊಂದು ಒಂದೊಂದು ಎಲ್ಲ ಕೂಡ ಪ್ರಾರ್ಥನೆ. ನನ್ನ ಟೀಮು ಯಾವಾಗಲೂ ಚಾರಿಟೇಬಲ್ ಟ್ರಸ್ಟ್ ನಮಗೆ ಟ್ರಸ್ಟಿಯಾಗಿ ಮಹೇಂದ್ರ ಬ್ರದರು ಮತ್ತು ರೈಚಲ್ ಸಿಸ್ಟ್ರು, ಮತ್ತು ಅದೇ ರೀತಿಯಾಗಿ ನಮ್ಮ ಆನಂದ್ ಬ್ರದರು, ಈ ರೀತಿಯಾಗಿ ರಿಪ್ಕಾ ಫಿಲೋಮಿನ್ ಮತ್ತು ನಮ್ಮ ರಾಯಲ್ ಅವರು ಎಲ್ಲರೂ ಕೂಡ ನಮಗೆ ತಿಂಗಳಿಗೆ ಒಂದ್ಸರಿ ಪ್ರಾರ್ಥನೆ ಮಾಡಿಕೊಂಡು ನಾವು ಈ ಥರ ಸೇವೆ ಸಲ್ಲಿಸಿ ಹಾಡುಗಳ ಮೂಲಕ ನಾವೇನು ಮಾಡ್ತಾ ಇದ್ವಿ, ಸೇವೆ ಮಾಡ್ತಾ ಇದ್ವಿ. ಈ ರೀತಿಯಾಗಿ ನನ್ನ ಒಂದು ಚಾರಿಟಿ ಇಂಪ್ರೂವ್ಮೆಂಟ್ ಆಗಿ ಆಗಿ ಅವಾಗ ಏನಾಯ್ತಂದರೆ, ಇಲ್ಲೇ ಇದೆ, ನನಗೆ ಇಷ್ಟು ದಿನ ಗೊತ್ತಾಗಲಿಲ್ಲ. ನನ್ನ ಕಣ್ಣು ತೆರೆದು ಈ ಸ್ಥಳವನ್ನು ದೇವ್ರು ಕೊಟ್ಟರು. ಅವಾಗ ನನ್ನೊಟ್ಟಿಗೆ ಮಾತಾಡಿದ್ರು, ಇದು ಸ್ಥಳ ಸರಿ ಇಲ್ಲ, ಇದು ಎಲ್ಲ ವಾಸನೆ ಇದೆ, ಇದೆಲ್ಲ ತುಂಬ ಗಲೀಜು, ನಾನಿರೋದು ಆ ಕಡೆ, ಇಷ್ಟು ದೂರ ಹೇಗೆ ಬರಬೇಕು? ಆದರೆ ದೇವ್ರು ನನ್ನೊಟ್ಟಿಗೇನು, ಕುಷ್ಠರೋಗಿಯನ್ನು ದೇವರು ಪ್ರೀತಿ ಮಾಡಲಿಲ್ವಾ? ಕುಷ್ಠರೋಗಿಯನ್ನು ದೇವರು ಸ್ವಸ್ಥ ಮಾಡಲಿಲ್ವಾ? ನೀನು ಈ ಒಂದು ಸ್ಥಳವನ್ನು ನೀನು ಮಾಡಬೇಕಂದ್ರೆ, ನನ್ನ ಪ್ರೀತಿ ಸಾರಬೇಕಂದ್ರೆ ನೀನು ಎಂಥ ಸ್ಥಳ ಆದರೂ. ಆಗ ದೇವರು ನನಗೆ ಕೊಟ್ಟಂಥ ಆಲೋಚನೆ, ಇದು ಕೆಸರು ಅಂತ ಗೊತ್ತಾಗ್ತಾ ಇಲ್ಲ, ಇದು ದೂರ ಅಂತಲೂ ಗೊತ್ತಾಗ್ತಾ ಇಲ್ಲ. ನನ್ನ ಮಕ್ಕಳು ಇವಾಗ ಬ್ಯಾಂಗ್ಳೂರ್ನಲ್ಲೇ 3 ಜನ ಇರೋದ್ರಿಂದ ನಾನು ಒಂಟಿ ಆದೆ, ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ, ಹಾಗಾಗಿ ನನಗೆ ಸ್ಥಳ ಇಲ್ಲ. ಇಲ್ಲೇ ಒಂದು ಸ್ಥಳ ಮಾಡಿಕೊಂಡು ನಾನು ಅಡುಗೆ ಮಾಡಿಕೊಂಡು ಜಸ್ಟ್ ನನಗೆ ಇದು ಅವಕಾಶ ಆಯಿತು ನನಗೆ ಸಿಗಲಿಕ್ಕೆ ಅಂತ ನಾನು ಬಹಳ ದೇವರಿಗೆ ಕೃತಜ್ಞತೆ ಸಲ್ಲಿಸಿ ಈ ಒಂದು ಸಂತೋಷ ಹಂಚ್ಕೊಳ್ಳಿಕ್ಕೆ ನಾನು ಬಹಳ ದಿನದಿಂದ ಎಲ್ಲಿ ನಾನು ನಮ್ಮ ಸಭೆಯನ್ನು ಕರಿಬೇಕು, ನಾನು ಯಾವ ರೀತಿ ಹೇಳ್ಕೋಬೇಕಂದ್ರೆ ನನಗೆ ಪ್ಲೇಸ್ ಇಲ್ಲ, ನನ್ನ ಅಪಾರ್ಟ್ಮೆಂಟಲ್ಲಿ ಆಗೋದಿಲ್ಲ, ಅದು ಹಾಗೆಲ್ಲ ಮಾಡ್ಲಿಕ್ಕೆ ಆಗೋದಿಲ್ಲ. ಅವರೆಲ್ಲ ಸ್ವಲ್ಪ ಹೈಫೈ, ಸ್ವಲ್ಪ ಎಲ್ಲ ಚೆನ್ನಾಗಿ ಓದ್ಕೊಂಡು ಇದ್ದಾರೆ, ಇಂಥ ಸೇವೆಗಳು ನಡೆಯೋದಿಲ್ಲ. ಹಾಗಾಗಿ ನನಗೆ ದೇವ್ರು ಕೊಟ್ಟಂಥ ಈ ಒಂದು ಅವಕಾಶ, ಈ ಒಂದು ಸೇವೆಗಾಗಿ ನನ್ನ ಸಭೆಯನ್ನು ಪ್ರೀತಿಯಿಂದ ನಾನು ರಿಕ್ವೆಸ್ಟ್ ಮಾಡಿಕೊಂಡಾಗ ನನ್ನ ಸಭೆ ಎಷ್ಟೋ ಪ್ರೀತಿ ಮಾಡಿ ನನಗೆ ಪ್ರಾರ್ಥಿಸಿ, ನನಗೋಸ್ಕರ ಪ್ರಾರ್ಥಿಸಿ, ನನ್ನನ್ನು ಅನಾರೋಗ್ಯ ಪರಿಸ್ಥಿತಿಯಲ್ಲಿ ಎಷ್ಟೇ ಆತಂಕಗಳು ಬಂದರೂ ಕೂಡ ನನ್ನ ಜೊತೆಗೆ ಸಹಕಾರ ಮಾಡಿ, ನನ್ನ ಪ್ರೇಯರ್ ಟೀಮ್ ಕೂಡ ನನ್ನೊಟ್ಟಿಗೆ ಸಹಾಯ ಮಾಡಿ ಎಷ್ಟೋ ಮಂದಿ ಇದಕ್ಕೆಲ್ಲ ಸಹಾಯ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ನಮ್ಮ ಫ್ರಾನ್ಸಿಸ್ ಬ್ರದರ್ ಪ್ರೇಯರ್ ಆಲ್ಟರ್ ಅವರು ವಿಶೇಷವಾಗಿ ಏನಂತಂದರೆ, ಅವರು ಒಬ್ಬರು ಬ್ರದರ್ ನನಗೆ ಪರಿಚಯ ಮಾಡಿಕೊಟ್ರು. ಅವರಿಗೆ ಅವರು ಫೋನ್ ಮಾಡಿದ ತಕ್ಷಣವೇ ಎಲ್ಲಿದ್ರೂ ಕೂಡ ಅವ್ರು ಬಂದುಬಿಟ್ಟು ನನಗೆ ಅನಾರೋಗ್ಯ ಆಗಲಿ ಏನೇ ಆಗಲಿ ನನ್ನ ಚಾರಿಟಿಗೆ ಬೇಕಾದಂಥ ಸಹಾಯ ಸಪೋರ್ಟು ಅವರು ಕೂಡ ನನಗೆ ಮಾಡಿ, ಅವ್ರು ಏನು ಮಾಡಿದ್ದಾರೆ ಅಂತಂದರೆ, ಪ್ರತಿ ಸಲ ಇದು ರಿಪೇರಿ ಆಗಬೇಕಾದ್ರೆ, ಪ್ರತಿ ಸರಿ ಇದು ಮಾಡಬೇಕಂದ್ರೆ ಪ್ರತಿ ಪ್ಲಂಬರ್ ಆಗಲಿ ಎಲ್ಲ ವಿಷಯದಲ್ಲಿ ನನಗೆ ಅವರು ಸಹಾಯ ಮಾಡಿದರು. ನನ್ನ ಸಭೆ ಕೂಡ ಮತ್ತು ಸೂರಜಣ್ಣನಿಗೆ ಕೇಳಿದೆ, ಸಂಪತ್ತಣ್ಣನಿಗೆ ಕೇಳಿದೆ, ಅಣ್ಣ ನನಗೆ ಪ್ಲಂಬರ್ ಅವರು ಬರ್ತಾ ಇಲ್ಲ, ಯಾರೂ ಸಿಗ್ತಾ ಇಲ್ಲ, ಅಕ್ಕ ಶ್ರೀನ ನನಗೆ ಕೇಳು ಅವ್ರು ಕೊಡ್ತಾರಂದ್ರೆ. ತಕ್ಷಣ ಅವ್ರಿಗೆ ಕಾಲ್ ಮಾಡಿದೆ. ತಕ್ಷಣ ನಾನು ಎಷ್ಟೋ ದಿನಗಳಿಂದ ದೂರ ಎಲ್ಲ ಜಾಸ್ತಿ ಜಾಸ್ತಿ ರೇಟ್ ಕೇಳ್ತಾಯಿದ್ರು. ಆವಾಗ ಸಭೆಯ ಒಂದು ಸಹಾಯದಿಂದ ಪ್ಲಂಬರ್ ಕೂಡ ನಾನು ಮಾಡಿಸಿದ್ದೆ. ಯಾಕಂದರೆ ವಯಸ್ಸಾಗಿದ್ದರು ವೃದ್ಧರು ಯಾರಾದರೂ ಬಂದರೆ ಅಲ್ಲಿ ಒಳಗೆ ಹೋಗಲಿ ಅಂತ ವೆಸ್ಟರ್ನ್ ಮಾಡಿಸಿ ಇಲ್ಲಿ ಹೊರಗಡೆ ಕೂಡ ನಾನು ಅವರಿಗೆ ಅವಶ್ಯಕವಾಗಿ ಏನು ಬೇಕೋ ಅದು. ಈ ಹಳ್ಳಿಯಲ್ಲಿ ಏನಂತಂದರೆ ಯಾರಿಗೆ ಹಸಿವು ಇದೆಯೋ ಅವರಿಗೆ ಒಂದು ಹೊತ್ತಿನ ಆಹಾರ ಕೊಡಬೇಕು. ಮತ್ತು ಅದೇ ರೀತಿಯಲ್ಲಿ I checkup ಆಗಲಿ, ಡೆಂಟಲ್ ಚೆಕಪ್ ಆಗಲಿ, ಅಥವಾ ಏನೇ ಚಳಿ ಜ್ವರ ಏನೇ ಆಗಲಿ, ಒಂದು ಸುವಾರ್ತೆ ಆಗಲಿ, ಒಂದು ಸೇವೆ ಯೇಸು ಕ್ರಿಸ್ತನ ಮೂಲಕ ನಾನು ಮಾಡಬೇಕಂತೇಳಿ ನನಗೆ ದೇವರು ಮಾತಾಡಿದ್ದಾನೆ. ದಯವಿಟ್ಟು ನನ್ನ ಚಾನಲ್ ಕೂಡ ಇದೆ, ನಿರ್ಮಲಾ ಚಾರಿಟೇಬಲ್ ಟ್ರಸ್ಟ್ ಅಂತ ನನ್ನ ಚಾನಲ್ ಇದೆ, ಫೇಸ್ಬುಕ್ ಇದೆ, ಯೂಟ್ಯೂಬ್ ಮೂಲಕ ಫೇಸ್ಬುಕ್ ಯಾವುದೇ ಆಗಲಿ ದೇವರ ಪ್ರೀತಿಯನ್ನು ನಾನು ವರ್ಣಿಸಬೇಕು ಅಂತ ಹೇಳ್ಬಿಟ್ಟು ನನಗೆ ಇಷ್ಟ. ಮುಖ್ಯವಾಗಿ ನಮ್ಮ ಸಭೆ ಮತ್ತು ಅದೇ ರೀತಿಯಲ್ಲಿ ನಮ್ಮ ಅಂಕಲ್, ನಮ್ಮ ಫ್ರಾನ್ಸಿಸ್ ಬ್ರದರ್ ಮತ್ತು ಆಂಟಿಯವರು ಕೂಡ ಬಹಳವಾಗಿ ನಮಗೆ ಸಪೋರ್ಟಾಗಿ ಮತ್ತು ರಾಯಲ್ ನಮ್ಮ ಟೀಮ್ ಕೂಡ ಬಹಳವಾಗಿ ನಮಗೆ ಜೊತೆಯಾಗಿದ್ದಕ್ಕಾಗಿ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ಅವ್ರಿಗೆ ಕೂಡ ನಾನು ವಂದಿಸ್ತೇನೆ. ಇನ್ನು ಮಿಕ್ಕದ್ದವರೆಲ್ಲ ಕೂಡ ಇಲ್ಲಿ ಬಂದು ಬಹಳ ಜನ ಪ್ರಾರ್ಥನೆ ಮಾಡಿ ಹೋಗಿದ್ದಾರೆ. ಎಲ್ಲ ಪ್ರಾರ್ಥನೆ ಕೇಳಿ ದೇವರು ನನ್ನನ್ನು ಈ ಒಂದು ದಿನದಲ್ಲಿ ಈ ಒಂದು ಸ್ಥಳ, ಒಂದು ಅವಕಾಶ ನನಗೆ ಕೊಟ್ಟಿದ್ದಾನೆ. ಇನ್ನು ಯಾರ್ದು ಹೆಸರು ಎಲ್ಲ ಮರ್ತೋಗ್ಬಿಟ್ಟಿದ್ದೀನಿ. ಆವಾಗವಾಗ ಎಲ್ಲ ನಮ್ಮ ರಾಜು ಬ್ರದರ್ ಕೂಡ ಮತ್ತು ತುಂಬ ಜನ ಇದಕ್ಕೆ ಸಹಾಯ ಮಾಡಿ ತುಂಬ ಕೈಗಳಾಗಿದ್ದಕ್ಕೆ ಇವತ್ತು ನನ್ನ ಚಾರಿಟಿ ಬೆಳಿಲಿಕ್ಕೆ ಆಯಿತು. ಇನ್ನು ದೇವರು ಈ ವಾಕ್ಯ, ಈ ಒಂದು ಸಾಕ್ಷಿಯನ್ನು ಆಶೀರ್ವಾದ ಮಾಡಲಿ. ಮುಖ್ಯವಾಗಿ ನಮ್ಮ ಮನೆಯವರು ಇದಕ್ಕೆ ಮೇಯ್ನ್ ಒಂದು ಬ್ಯಾಕ್ ಬೋನ್ ಅಂತಂದರೆ, ನನ್ನ ಸೇವೆಗೆ ನೀನು ಮಾಡು, ನೀನು ಎಷ್ಟೇ ಖರ್ಚಾದ್ರೂ ಪರವಾಗಿಲ್ಲ, ನೀನು ಮಾಡು ಅಂತೇಳ್ಬಿಟ್ಟು ನನಗೆ ಅಂಥ ಒಳ್ಳೆ ಯಜಮಾನರು ನನಗೆ ಕೊಟ್ಟಿದ್ದಾರೆ ಅಂತಂದರೆ ನಾನು ನಿಜವಾಗ್ಲೂ ದೇವರಲ್ಲಿ ನಾನು ಕೃತಜ್ಞತೆ ಸಲ್ಲಿಸ್ತೇನೆ. ಏನೇನೋ ಸೀರೆ, ಏನೇನೋ ಲೋಕದಲ್ಲಿ ಆಸೆಗಳು, ಅದಕ್ಕೆ ಆಸೆ ಪಡ್ದಂಗೆ ನನ್ನ ಮನೆಯವರು ನನ್ನ ಒಂದು ಸೇವೆಗೆ ಅವರು ನನ್ನನ್ನು ಮುಂದೆ ತಳ್ಳಿ ನನ್ನನ್ನು ಈ ಒಂದು ಸ್ಥಾನದಲ್ಲಿ ನಿಲ್ಲಿಸಿದ್ದಾರೆ ಅಂತಂದರೆ ಅದು ದೇವರಿಗೆ ಮಹಿಮೆ ಆಗಲಿ ಅಂತ ಹೇಳ್ಬಿಟ್ಟು ನಾನು ಎರಡು ಮಾತುಗಳನ್ನ ಮುಗಿಸ್ತೇನೆ. ನಮಸ್ತೆ.
ఈ సమయంలో సాక్ష్యాన్ని బట్టి ప్రభు తెలియజేస్తాం. మరి ప్రజాప గారు ప్రార్థన చేసి కొన్ని నిమిషాలు.